ಗಾಯ್ಸ್, ಇವಾಗ ಮಾಂಸವನ್ನು ಹಾಕ್ತಾ ಇದ್ದಾರೆ. ನಾವು ಕೌಚಕಲೆ ಸಾಕತ್ತೈತಲ್ಲ ಮರತಿ. ಈಗ ನೋಡಿ ಗಾಯ್ಸ್, ನಮ್ಮ ಜೊತೆ ನಮ್ಮ ಮಹಾರಾಷ್ಟ್ರದ ಭಾವ, ಅಂದ್ರೆ ನನ್ನ ಅತ್ತಿ ಮಗ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಗಟ್ಟಿ ಹೇಳ್ತೀನಿ ಅಂತ ಹಿಂಗೆ ಹೇಳ್ರಿ ಹಂಗೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತೇ ನಮ್ಮ ಮನೆಗೆ ಕೋಳಿ ಸಾರು ನಮ್ದು. ಇಲ್ಲೆಲ್ಲ ಬರಿತಿದ್ರು.
ಟೊಮೆಟೊ ಅರ್ಧ.
ಟೊಮೆಟೊ ಅರ್ಧ.
ತಡಿ ತಡಿ, ಎಂತ ಬರ್ದಿಲ್ಲ?
ತಡಿ.
ಪಟೋರ ಅಲ್ಲ, ಪರೋಟ.
ನೀ ಸುಮ್ಮನೆ ಇರುತ್ತೆ.
ಟೊಮೊಟೊ ಸಾಸ್. ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಕ್ಕ.
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬರೀ.
ಎಷ್ಟು?
ಯಾರ್ದು ಮೋದಿ ಕಾರ್ಡ್ ಮ್ಯಾಂಗ ಆಯ್ತು.
ಇಲ್ಲ.
ಕೊತ್ತಂಬರಿ ಸೊಪ್ಪು.
ನಾ ಸರಿ ಬರ್ತಿದ್ದೆ. ಹಾ. ಮತ್ತೆ ಮತ್ತೆ.
ಪಟೋರ ಬರೆಯಲ್ಲ.
ಪರೋಟನಾ?
ಪಟೋರ, ಪಟೋರ, ಪರೋಟ ಅಲ್ಲ. ಇವಳು ಹೇಳುದು ಪಟೋರ ಅಂತ ಹೇಳಿ ಹೇಳ್ತಲ್ಲ. ಪರೋಟ ಬರ್ತಿಲ್ಲ ಇವಳಿಗೆ.
ಹಾ, ಈರುಳ್ಳಿ ಎಷ್ಟು?
20 ಕೆಜಿ. ಅದು ಒಂದೊಂದು ಒಂದೊಂದು ಗೊತ್ತಾಗ್ತದ.
ಒಂದು ಒಂದು.
ಈಗ ಗೊತ್ತಾಯ್ತು.
Paratha, tomato sauce, soya sauce, ದೊಡ್ಡ ಮೆಣಸಿನ್ಕಾಯಿ, ಟೊಮೆಟೊ, ಶುಂಠಿ, ಹಸಿಮೆಣಸಿನ್ಕಾಯಿ, ಅದು ಎಂತ? ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಐತೆ.
ಆಯ್ತಾ? ಆಯ್ತು ಮಾಡ್ತೀನಿ, ನಾನೇ ಕೊಡ್ತೇನೆ 500.
ನಿನ್ನೆ ಉಳಿದ ದುಡ್ಡು.
ಇದೆ, ಕೋಳಿ ತರಲಿಕ್ಕೆ ನಮ್ಮ ತಂದೆಯವರು ಹೊರಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲ ಟೈಲರಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಅದು ಬೆಳಿಗ್ಗೆ ಎಷ್ಟು ಗಂಟೆ ಅಂತ ಕಾಣಿ, 8:45. ಇಷ್ಟೊತ್ತಿಗೂ ಟೈಲರಿಂಗ್ ಮಾಡ್ತಿದ್ದಾರೆ ಅಂದರೆ ಗ್ರೇಟ್. ಈಗ ಕೋಳಿ ಸಾರಿಗೆಲ್ಲ ರೆಡಿ ಮಾಡ್ತಿದ್ರು ಕಂಬಿ ಇವ್ರು ಅಂತೆಲ್ಲ ಮಾಡ್ತಿದ್ರು. ಇವತ್ತು ನಮ್ದು ವೀಕ್ ಆಫ್ ಇತ್ತು, ಅದಕ್ಕೆ ಇವ್ರು ನಂಗೋಸ್ಕರ ಕೋಳಿ ಮಾಡಿದ್ರು. ನಂಗೋಸ್ಕರ ಕೋಳಿ ಮಾಡ್ತಿದ್ದಿಲ್ಲ ನಮ್ಮಮ್ಮ. ಹೌದಾ ಅಮ್ಮ? ಹೌದಾ?
ಎಲ್ಲರಿಗೋಸ್ಕರ.
ಅಯ್ಯ, ನಾನು ಅದೇ ಮಾಡುದಿಲ್ಲ ಈ ಹಂಗಾರೆ.
ನಿಮ್ಗೆ.
ಹಾ, ಹೇಳ. ಇಲ್ಲಿ ಕಾಣಿ, ಇಲ್ಲೊಬ್ರು ಯಾರೋ ಇದ್ರು ಕಾಣಿ.
ಗೆಸ್ಟ್.
ಗೆಸ್ಟ್ ಕಾಣಿ.
ತಂಗಿ, ಅಕ್ಕ.
ಗೊತ್ತಿಗ್ತಾ ಹೋಗಿತ್ತ ಅಲ್ಲಿ ಕೆಳಗೆ ಕೊಡೋದಿಗೆ. ಇವರು ಸುಮಾರು ಟೊಮೆಟೊವನ್ನು ಈಗಾಗಲೇ ಕೊಚ್ಚಿದ್ದಾರೆ, ಈರುಳ್ಳಿ ಕೂಡ ಕೊಚ್ಚಿದ್ದಾರೆ. ಅವರು ತೋರಿಸ್ತಾ ಇದ್ದಾರೆ ನೋಡಿ, ಆದರೆ ಮುಖ ಮಾತ್ರ ತೋರಿಸಲ್ಲ ಅಂತ ಇದ್ದಾರೆ. ಇವಳನ್ನ ಅಗಿ ಆಡೋದು ಕಾಣಕ್ ನೀವು ಸಖತ್ ನಗಿಯಾಡ್ತಲಿ ಇವಳು.
ಅಮ್ಮ ಒಟ್ಟು ನೆಗೆಡುದು, ಕಬಾಬ್ ಪೌಡ್ರ್ ಕೊಡೋದಕ್ಕೂ ನೆಗೆಡುದು.
ನೀವು ವಿಡಿಯೋ ಮಾಡಿ ಇಟ್ಕೊಂಡಿರ್ತಾರೆ ಅದಕ್ಕೆ.
ಹಾಂ, ಅದಕ್ಕೆಲ್ಲ ನಿನ್ ಕಾಮ ಮುಖ ಕಾಂಬ ಇಲ್ಲಿ ಮ್ಯಾಲೆ ಕಾಣ, ಕ್ಯಾಮರಾ ಕಾಣ, ಒಂದ್ಸಲ ಕಾಣ.
ಕೊತ್ತಂಬರಿ ಸೊಪ್ಪು ನೋಡಿ.
ಇದೆಂತ ಅಕ್ಕ? ಅದಕ್ಕೆ ಎಂತ ಅಂತ?
ಇದು ಕೊತ್ತಂಬರಿ ಸೊಪ್ಪು, ಇದು ಕ್ಯಾಪ್ಸಿಕಮ್.
ಹೌದಾ?
ಹೌದು.
ಇದು ಪರೋಟ.
ಇದು ಪರೋಟ.
ಪರೋಟ ಎಲ್ಲ ಇತ್ತ ಮತ್ತೆ?
ಪರೋಟದಲ್ಲಿ.
ಇದು ನೋಡಿ ಗಾಯ್ಸ್, ಪರೋಟ ಕೂಡ ಇದೆ, ಪರೋಟ. ಆ ಈರುಳ್ಳಿ ಇದ್ರಲ್ಲಿ ತಗೋಬಾ, ಈರುಳ್ಳಿ ಇದ್ರಲ್ಲಿ ತಗೋಬಾ. ಇದು ಸಾಕು.
ಕೋಳಿ ಕೋಳಿ.
ಇದೆಂತಕ್ಕೆ? ಇದೆಂತಕ್ಕೆ ಹಾಕುದು?
ಅದೆಲ್ಲ ಸೋಯಾ ಸಾಸ್, ಚಿಲ್ಲಿ.
ಚಿಲ್ಲಿ, ಓ ಚಿಲ್ಲಿ ಮಾಡ್ತಾರೆ. ಹಾ, ಅದೇ ಹೇಳೋದು ನೆನಪಿಲ್ಲ ಕಣ್. ಗಾಯ್ಸ್, ಇದು ನೋಡಿ, ಚಿಲ್ಲಿ ಮಾಡ್ತಾರಂತೆ ಎಷ್ಟರಲ್ಲಿ. ಇದು ಎಂತಕ್ಕೆ?
ಸಾರು.
ಇದು ಸಾರು ಮಾಡ್ಬೇಕು ಅಷ್ಟೇನಾ? ಮತ್ತೆಂತ ಐಟಮ್ ಇಲ್ಲದೆ?
ಮತ್ತೆಂತ ಬೇಕಾ? ಪರೋಟ, ಅನ್ನ, ಸಾರು.
ಅನ್ನ ಸಾರು ಅದು ಕೋಳಿ ಮಾಡ್ರೆ ಅನ್ನ ಸಾರು ಎಲ್ಲ ಇರುತ್ತೆ. ಕಾಂಬ ಅಡ್ಗೆ ರೆಡಿ ಮಾಡ್ತಾರೆ. ಚಿಲ್ಲಿ ಎಲ್ಲ ಹೆಂಗೆ ಟೇಸ್ಟ್ ಇರುತ್ತೆ ಎಲ್ಲ ಕಾಣ್ಕ. ಎಂತ ಮಾಡುದು ಈಗ? ಇದೆಲ್ಲ ಮಾಡ್ಕೆ ಮತ್ತೆ ಇದನ್ನೆಲ್ಲ ವಿಡಿಯೋ ಮಾಡಂತಿದ್ದೆ ಕಣಿ ನಾನು. ಅಮ್ಮ ಮತ್ತೆ ಹೊಡೆದ ಪಟ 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 ಹೊಡಿಕ ಹೆಂಗಿರ್ಕ ನೀವು ಅಡುಗೆ ಮಾಡ್ರ. ಹೊಡೆದೆ ಅಂತ ಮಾಡೋದು ಈಗ ಚಿಲ್ಲಿಗ? ಹಾಂ.
ಫಸ್ಟ್ ಕಬಾಬ್ ಮಾಡ್ಕಲ್ಲ.
ಚಿಲ್ಲಿಗೆ ಮಾಡಿ. ಕಬಾಬಾ?
ಕಬಾಬ್ ಮಾಡಿ ಚಿಲ್ಲಿ ಮಾಡಿ.
ಕಬಾಬ್ ಮಾಡಿ ಚಿಲ್ಲಿ.
ಓಹೋ, ಹೌದಾ? ಓ, ಕಬಾಬ್ ಮಾಡ್ತಿದ್ದಾರೆ ಗಾಯ್ಸ್, ಆಮೇಲೆ ಚಿಲ್ಲಿ ಮಾಡ್ತಾರೆ. ನೀವು ನೋಡ್ತಿರ್ಬೋದು, ಇಲ್ಲಿ ಪದ್ಮ ಅವರು ಮೊಟ್ಟೆ ಮೇಲೆ ಉಪ್ಪು ಹಾಕ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ನೋಡಬೇಕು. ಗಡ್ಬಿಡಿಯಲ್ಲಿ ಯಾವುದು ಮಿಸ್ ಮಾಡ್ಕೊಳ್ಳಿಕ್ಕಿಲ್ಲ, ಬೇಗ ಬೇಗ ಮಾಡಬೇಕು ಅಡುಗೆನ. ಇದೆಂತ ಅಮ್ಮ?
ಶುಂಠಿ ಬೆಳ್ಳುಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಗಟ್ಟಿ ಹೇಳ್ತೀನಿ ಅಂತ ಹಿಂಗೆ ಹೇಳ್ರೆ ಹಂಗೆ ಗಟ್ಟಿ ಹೇಳ್ಕ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಹೇಳಿ ಹೇಳ್ಕ.
ಉಪ್ಪು ಹಾಕಿದಲ್ಲ.
ಕಡೆ ಕೇಳಿದಿರ ಯಾರು ಇದನ್ನ ಕಣ್ಕ ಅಡ್ಗೆ ಮಾಡಕ್ಕೆ ಹೋದ್ರೆ ಯಾರು ಕಡೆಗೆ ಅದು ಹಾಕ್ದಿರ ರಗಳೆ ಐತಿದ್ಯಾ?
ಎಂತ?
ಇನ್ನೊಂದು ಕಾರಣ.
ಕಬಾಬ್ ಪೌಡ್ರ್.
ಕಬಾಬ್ ಪೌಡ್ರ್ ಸಮ ಒಂದಿದ್ದು ಸಮ ಹಾಕಂಬ.
ಅಂತ ಜಾಸ್ತಿ ಅದೊಂದು ಹೊಡಿತೀನಿ ಮಗ.
ಹೌದಾ? ಇದಾ ಹೊಡಿಲಿಲ್ಲ, ಹೊಡಿಲಿಲ್ಲ.
ಚೂರು.
ಹಿಡ್ಕ ಹಿಡ್ಕ, ನಾವು ಹೋಯ್ತೆ. ಚೂರಿ ಹತ್ತಿಲ್ಲ, ನೀ ಸರಿ ಹಿಡ್ಕಣದೆ. ಚೂರಿ ಹರ್ತಾ ಇಲ್ಲ, ಹೋಯ್ತಿ.
ಚಿತ್ರಕ ಗಾಯ್ಸ್, ಇವಾಗ ಮಾಂಸವನ್ನು ಹಾಕ್ತಾ ಇದ್ದಾರೆ. ನಾವು ಕೌಚಕಲೆ ಮಾರೆ, ಫಾಸ್ಟ್ ಕೆಲಸ ಹಂಗೆ ಮಾಡ್ಕೊಂಡು ನೀವು ಆಡಿಸ್ಬೇಕಂದ. ಇದಕ್ಕೆ ಎಂತ ಮಿಕ್ಸ್ ಮಾಡಿದವ?
ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಹಳದಿ ಹಿಟ್ಟು ಹಾಕಲಿಲ್ಲ ಅದಕ್ಕೆ.
ಮೊದಲೆಲ್ಲ ಕೋಳಿ ಚಿಮ್ಕಾಗಂತಿದ್ರು, ಈಗ ಕೋಳಿನೇ ತಿನ್ನಿ ಅಂತಾರಪ್ಪ, ಎಂತ ಕಂಡಿದ್ದು. ಆಯ್ತು, ಹಿಂಗೆ ಮಿಕ್ಸ್ ಮಾಡ್ಕೊಂಡು ಗಾಡಿ ಕಬಾಬ್ ಮಾಡ್ಕೊಂಬ. ಕಬಾಬ್ ಮಾಡಿದ್ರೆ ಒಂದು ಚಿಲ್ಲಿ ಮಾಡ್ತಾರೆ. ಚಿಲ್ಲಿ ಮಾಡ್ರಿ ಮೆನ್ಕಾಂಬ ಹೆಂಗಾಗ್ತದೆ ಹೇಳಿ, ಎಲ್ಲ ಟೇಸ್ಟ್ ಎಲ್ಲ ತೋರಿಸ್ತು ನಿಮಗೆ. ನಾನು ಇವತ್ತು ರಜೆ ದಿನ, ರಜೆ ದಿನಾರು ಫ್ರೀ ಸಿಕ್ಕುತ್ತೇನೋ ಅನ್ಕೊಂಡು ಮನೆ ಸುಮ್ಮ ಕೂತ್ಕೊಂಬೇನೋ ಅಂದೇಳಿ ಅನ್ಕೊಂಡು. ಅದು ಇವ್ರು ಕಾಣಿ ನಮ್ಗೆ ಇಲ್ಲಿ ಈರುಳ್ಳಿ ಬಿಡಿಸ, ಅದು ಮಾಡಿ ಇದು ಮಾಡಿ ಹೇಳಿ ಕೆಲಸ ಕೊಡ್ತಿದ್ರು. ಜಾಸ್ತಿ ಕೊಯ್ರೆ ಲೈಕ್ ಇತ್ತು ನಮಗೆ. ಮತ್ತೆ ಈಗ ನೋಡಿ ಗಾಯ್ಸ್, ನಮ್ಮ ಜೊತೆ ನಮ್ಮ ಮಹಾರಾಷ್ಟ್ರದ ಭಾವ, ಅಂದರೆ ನನ್ನ ಅತ್ತಿ ಮಗ. ಮಹಾರಾಷ್ಟ್ರ ಐತೆ ಅವನಿಗೆ, ಹಿಂದಿನೂ ಬತ್ತ ಕನ್ನಡನೂ ಬತ್ತ. ನೀವು ಕನ್ನಡ ಕಲ್ತಿದ್ದೆ ಅಂದರೆ ಗ್ರೇಟ್.
ಮರಾಠಿನೂ ಬರ್ತದಂತ ಹೇಳು.
ಹಾಂ, ಮರಾಠಿಯ ಮರಾಠಿನೇ ಮಾತಾಡೋದಲ್ಲ ಮನೆಗೆ. ಹಾಂ, ಕನ್ನಡ ಕಲ್ತಿದ್ದೆ ಅಂದರೆ ಗ್ರೇಟ್. ಒಂದೇಳು ಮಾತಾಡ್ಸ್ಕೊಂಬ ಕನ್ನಡದಾಗ ಎಂಥರು ಅವನಿಗೆ. ಮಾತಾಡ್ಸ್ಕೊಂಬ, ಹಾಂ, ಮಾತಾಡ್ಸ.
ತಮ್ಮ, ನಿಂಗೆ ಹೇಗೆ ಅನಿಸ್ತಾ ಇದೆ ನಾನು ಈ ಕೆಲಸ ಹೇಳಿದ್ದಕ್ಕೆ?
ಏನಾಯ್ತು ಬ್ರೋ, ಹೇಳಿ. ಮಾತು ಬರ್ತಾ ಇಲ್ಲ.
ಮಾತಾಡು, ಮಾತಾಡು.
ಮಾತಾಡ. ಹಾಗೆ ಎಂತ ಮಾತಾಡೋದಕ್ಕೆ ಅಂತ ಕಡ್ಯಾ?
ಎಂತ ಮಾತಾಡೋದಕ್ಕೆ ಅದು ಕನ್ನಡ ಅಲ್ಲ.
ಕನ್ನಡನೇ.
ನಿಂಗೆ
ನಿಂಗೆ ಎಷ್ಟನೇ ಕ್ಲಾಸ್ ಈಗ? ಎಷ್ಟನೇ ಕ್ಲಾಸ್ ನಿಂಗೆ? 9ನೇ ಕ್ಲಾಸಾ? ಮತ್ತೆಂತ ನೀ ಕೇಣ, ಇವಳು ಕೇಳಿ ಹೆ ಹೆ ಅಂಬಳ.
ಏನಂದ್ರೆ,
ಹಾಂ.
ಬೆಳಿಗ್ಗೆ ಏನ್ ತಿಂಡಿ ತಿಂದೆ?
ದೋಸೆ. ದೋಸೆ ಅಲ್ಕ.
ಕನ್ನಡ ಮಾತಾಡ್ತಾ ಚೆನ್ನಾಗಿ ಬರುತ್ತೆ ಕನ್ನಡ ಎಲ್ಲ.
ಹೌದಾ?
ಸಖತ್ ಮಾತಾಡ್ತಾ, ಹೌದು.
ಈಗ ಕೋಳಿ ಸಾರಿಗೆ ಕೋಳಿ ಹಾಕ್ತದ. ಇದನ್ನ ಎಂತ ಮಾಡ್ತಾರೆ ಅದು?
ಅದು ಈರುಳ್ಳಿ ಟೊಮೆಟೊ ಕೊಡ್ಸಿಲ್ಲ.
ಈರುಳ್ಳಿ ಟೊಮೆಟೊ ಕರ್ಸಿರಮ್ದು. ಅದಾದ್ಮೇಲೆ ನಾಯಿ ತೋರಿಸಿದೆ. ಅಯ್ಯೋ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಯ್ಯ, ಬಿಸಿತ್ ಮಾಡ್ತಿ. ಹಿಂಗೆ ಆಯ್ಕಂಡ ಸಾಮಾ ಮಿಕ್ಸ್ ಮಾಡಿದ್ರ ಪಟ್ಟ ಪಟ್ಟ ನಾವು ಉಂಟು ಬೇಗ ಬೇಗ ಮಾಡಿ ಹೊಸತಿ. ನೋಡಿ ಚಿಲ್ಲಿ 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 ಹುಲಿ ಇಲ್ಲಿದೆ ನೋಡಿ, ಚಿಲ್ಲಿ ಹುಲಿ. ಚಿಲ್ಲಿಗೆಲ್ಲ ಪ್ಲ್ಯಾನಿಂಗ್ ಅವ್ರದ್ದೇ, ಅದು ಗೊತ್ತಾ ಇದಾರಲ್ಲ, ಅವ್ರದ್ದೇ ಪ್ಲ್ಯಾನಿಂಗ್.
ದೊಡ್ಡ ತಮ್ಮಂದು.
ದೊಡ್ಡ ಮುಂದೆ
ಯಾವುದು?
ಆಗುದಿಲ್ಲ.
ಇಲ್ಲ, ಕಡೆಗೆ ಹಾಕು.
ಹಾಂ, ಸರಿ ಸರಿ.
ಈರುಳ್ಳಿ ಸಾಕಾ?
ಬೇಗ ಬೇಗ ರೆಡಿ ಮಾಡಿ ಆಯ್ತಾ? ಈಗ ಕಬಾಬು ರೆಡಿ ಆಗ್ತದೆ, ಅದಕ್ಕೆ ಸಾರು ರೆಡಿ ಆಗ್ತದೆ.
ಸರಿ.
ಇಲ್ಲ, ಆಲ್ರೆಡಿ ಆಗಿದೆ ನೋಡಿ. ಫಸ್ಟ್ ಆಗಿರೋ ಕಬಾಬನ್ನು ಟೇಸ್ಟ್ ಮಾಡಿ ನೋಡ್ಕೊಳ್ಬೇಕಲ್ಲ ಹೇಗಿದೆ ಅಂತ.
ಬರೀ ತಿನ್ನುದೇ ಆಯ್ತು ಗಾಯ್ಸ್, ತುಂಬಾ ತಿನ್ಬಿಟ್ಟ.
ಇದು ಮೂರನೇ ಪೀಸಾ?
ಮೂರಲ್ಲ, ಐದು. ಸುಳ್ಳು ಹೇಳ್ತೀಯಾ?
ನೀವು ತಿನ್ನಿಲ್ಲ?
ನಾ ಒಂದೇ ತಿಂದೆ.
ಇರ್ಲಿ ಇರಲಿ, ನಾ ಕೊಟ್ಟಿದ್ದೆ ಅಂತ ಹಂಗಾರೆ ಮತ್ತೆ ಕಡಿಕೆ.
ಸಣ್ಣ ಪೀಸು.
ಇರ್ಲಿ, ತಿಂದೆ, ಟೇಸ್ಟ್ ಒಳ್ಳೆ ಇತ್ತು. ಚಿಲ್ಲಿ ಒಳ್ಳೆ ಆಗ್ಬಹುದು. ಎಲ್ಲ ಹಾಕ್ತೀರ ಕಾಣಿ ಕಬಾಬಲ್ಲ. ನೀವು ಇಷ್ಟು ಗಟ್ಟಿ ನಾ ಸ್ವಲ್ಪ ಇದು ಮಾಡ್ತೇನೆ ಹಿಂಗ್ಯಾರ
ಇಡಿ.
ತಡಿ ತಡಿ, ಬಿಡ ಬಿಡ.
ಮಾಡ್ಕೊಂಬ.
ನೋಡು, ಬರಲಿಲ್ಲ.
ನೀನು ಜಾಸ್ತಿ ಕೊಡ್ಬೇಕು.
ಸಾಸ್ ಎಲ್ಲ ಹಾಕ್ತಾರೆ ಈಗ. ಈಗ ಫೈನಲಿ ಊಟ ಎಲ್ಲ ರೆಡಿ ಆಯ್ತು ನಮ್ದು. ಎಲ್ಲ ಹಾಕ್ಬಿಟ್ಟು ಹಾಕ್ತಿದ್ರು ನಮ್ದು. ಅಯ್ಯ, ಸಾಕತ್ತೈತಲ್ಲ ಮರತಿ. ಆ ನೋಡಿ ಗಾಯ್ಸ್, ಚಿಲ್ಲಿ ಫಸ್ಟ್ ಟೈಮ್ ಮಾಡುತ್ತಮ್ಮ ಚಿಲ್ಲಿ. ಹಾಂ, ಫಸ್ಟ್ ಟೈಮ್ ಮಾಡುತ್ತಮ್ಮ ಚಿಲ್ಲಿ.
ನೀನು ಬೇಡ.
ಸಾರ್ಕಿಂತ ಚಿಲ್ಲಾಗೆ ತಿಂಬ ಬಂಗಿತ್ತಪ್ಪ ಅದು ಕಂಡ್ರೆ.
ನೋಡು, ಸ್ವಲ್ಪ ಕಡೆ ಹೆಂಗೆ ಬರುತ್ತೆ, ಸಾಕು ಬಿಡ.
ಸ್ವಲ್ಪ ಸ್ವಲ್ಪ
ಯಾರ?
ಜೂಟನ್ನ ರಜೆ ಮಾಡಿದೆ ಹೇಳಿ.
ಯಾಕೋ ಇಟ್ಟಿ ಬಾ ಮಗ, ಇಟ್ಟಿ ಬಾ.
ಇಲ್ಲ ಇಲ್ಲ ಮರ. ನೋಡು, ಸಾಕುಂಡ ನೀರು ಬೇಕಾ?
ಇದು ತಗೊಂಡು ಹೋಗ್ತಾರೆ, ಸಾರು ಹಾಕಿ. ನೋಡಿ ಗಾಯ್ಸ್, ಫಸ್ಟ್ ಮುಹೂರ್ತ ಚಿತ್ರ ಅವರು ಮಾಡ್ತಿದ್ದಾರೆ. ಹೇಗಾಗಿದೆ ಟೇಸ್ಟ್ ಹೇಳಿ ಮೇಡಮ್. ಹಾಂ, ಹೇಳೆ, ಲೈಕ್ ಆಯ್ತಾ?
ಸೂಪರ್ ಆಗಿದೆ.
ಹಾಂ,
ಸಕ್ಕತ್ತಾಯ್ತು.
ಎಂತಾಯ್ತಾ?
ಸಖತ್.
ಮಸ್ತ್ ಆಯ್ತು.
ಎಂತಾಯ್ತಾ?
ಸೂಪರ್ ಆಯ್ತು.
ಅಮ್ಮಿಗೆ ಬಂದ.
ಯಮ್ಮಿ ಯಮ್ಮಿ.
ನಂಗೆ ಯಾವುದೇ ಏ ತಕೊಂಬ. ಸಾರಲ್ಲಿ ಹತ್ತರ ಹೋಯ್ತಲ್ಲ. ಈಗ ನಾನು ತಿನ್ಕ ರೆಡಿ ಅದೇ. ಫಸ್ಟ್ ಸಣ್ಣ ಪರೋಟದೊಟ್ಟಿಗೆ ಚಿಲ್ಲಿ ಹಾಕೊಂಡು ತಿನ್ಕಂತೆ. ಹಾಂ, ಬೇಗ ತಿನ್ನ, ಟೇಸ್ಟ್ ಎಲ್ಲ ಹೆಂಗೈತೆ ಅಂತ ಹೇಳ. ಮತ್ತೆ ಪರೋಟ ಗಟ್ಟಿ ಆಯ್ತದ. ಚಿಲ್ಲಿ ಮಾತ್ರ ಸಖತ್ತಾಯ್ತು. ಎಷ್ಟನೇ ಸಲ ಮಾಡಿದೆ ಚಿಲ್ಲಿ ಮನೆಗೆ?
ಮಾತು ಗೊತ್ತಿಲ್ಲ, ಮಾತಾಡ. ಏ ನೆಗಿ ಕಾಣ, ಅವಳಿ ನೆಗಿ ಕಾಣಕ. ಫಸ್ಟ್ ಟೈಮ್ ಚಿಲ್ಲಿ ಮಾಡೋದು ನಮ್ದ, ಎಂತಕ್ಕೆ ಮಾತಾಡುದಿಲ್ಲ ಅಂತ ಗೊತ್ತಿಲ್ಲ. ಹೇಗೆ ಆಡ್ತಿದ್ದೀರಾ? ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಇಬ್ಬರಿದ್ದಾರೆ, ನಮ್ಮ ಭಾವ ಮತ್ತು ನಮ್ಮ ಅಪ್ಪ ಇದ್ದಾರೆ. ಹೇಗಾಗಿದೆ ಸರ್ ಚಿಲ್ಲಿ? ಸೌರಭ್ ಅವರೇ, ಹೇಗಾಗಿದೆ ಸೌರಭ್ ಅವರೇ? ಒಳ್ಳೆ ಆಯ್ತು. ಮತ್ತು ನೀವು ಹೇಳಬೇಕು ಹೇಗಾಗಿದೆ ಅಂತ. ಸ್ವಲ್ಪ ಕ್ಯಾಮರಾ ನೋಡಿ, ಅಲ್ಲಿ ಎರಡು ಕ್ಯಾಮರಾ ಇದೆಯಲ್ಲ, ಹೇಳೆ.
ಒಳ್ಳೆ ಆಯ್ತಾ?
ಹ? ಗಟ್ಟಿ ಹೇಳು, ಗಟ್ಟಿ. ಒಳ್ಳೆ ಆಯ್ತು.
ಸೂಪರ್ ಆಗಿದೆ.
ಒಳ್ಳೆ ಆಯ್ತು.
ಒಳ್ಳೆ ಆಯ್ತು ಅಂದ್ರೆ
ಸೂಪರ್ ಆಯ್ತು.
ಮತ್ತೆ ಅಂತ ಹೇಳವ, ಫಸ್ಟ್ ಟೈಮ್ ಮಾಡಿದ್ದ ಚಿಲ್ಲಿ ಅಂದ್ರೆ. ಇಲ್ಲಪ್ಪ, ಮಾತಾಡೋದೇ ಇಲ್ಲ. ನಾನೇ ತಿಂತೆ, ನಾನೇ ತಿನ್ಕೆ, ನಾನೇ ಹೇಳ್ತೆ ಅಂತ ಇತ್ತು.
ಒಳ್ಳೆ ಆಯ್ತಲ್ಲ?
ಈಗ ಮಾತು ಬರ್ತೀವಣ್ಣ, ಇಷ್ಟೊತ್ತರ ವಿಡಿಯೋ ಮಾತು ಬರ್ತಿಲ್ಲ. ಅದಲ್ಲಮ್ಮ. ನಿಂಗೆ ಎಂತ ಆಯ್ತಾ?
ನೀರು ನೀರು.
ಎಂತ ಆಯ್ತು ಮಗ? ಎಂತ ಆಯ್ತಾ? ಈ ತರ್ಕೊಂಬತ್ತಿಲ್ಲ ದಾಯಿನಿಗೆ. ಎಲ್ಲ ಸಖತ್ತಾಗಿದೆ. ಮತ್ತು ಎಂತ ಅಂದರೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಾಗಿ ಫಾಲೋ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.